Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯ ಪಟ್ಟವನ್ನು ಆಗಲೇ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದು ನಮ್ಮ ದೇಶಕ್ಕೆ ಹಾಗೂ ವಿಶ್ವಕ್ಕೆ ತುಂಬ ಸಂತೋಷವಾದಂಥ ದಿನ ಇವತ್ತು. ಅಂಥ ದಿನವನ್ನು ನಾವು ನಮ್ಮ ರೇಣುಕಾ ನಗರದಲ್ಲಿರ್ತಕ್ಕಂಥ ಶ್ರೀ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಎಲ್ಲರಿಗೂ ಸಿಹಿ ಸ ಹಂಚಿ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇವತ್ತು ಇಲ್ಲಿಗೆ ಬಂದು ನಮ್ಮ ಬಿ ಜೆ ಪಿಯವರು ಪದಾಧಿಕಾರಿಗಳಿರ್ಬೋದು, ತಾಲೂಕು ಮತ್ತು ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿ ಅಧಿಕಾರಿ ಇವರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೇಣುಕ ನಗರದ ಮತದಾರರು ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಸಂತೋಷದ ವಿಷಯ, ಎಲ್ಲರಿಗೂ ತುಂಬ ಸಂತೋಷ. ಅದರಲ್ಲೂ ನಮ್ಮ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆದಂಥ ವಿಷಯನ ಕೇಳಿ ಅಲ್ಲಿ ನಮ್ಮ ಸಂಸತ್ತನ್ನು ಕಟ್ಟಿರ್ತಕ್ಕಂಥ ಕಾರ್ಮಿಕರನ್ನು ಕೂಡ ಇವತ್ತು ಅಲ್ಲಿ ಪ್ರಮಾಣ ವಚನಕ್ಕೆ ಕರೆದಿರ್ತಕ್ಕಂಥದ್ದು ಎಷ್ಟು ಹೆಮ್ಮೆಯ ಸಂಗತಿ ಅಂದರೆ, ಎಷ್ಟೋ ಜನ ಕಾಯ್ತಾ ಇರ್ತಾರೆ ನಾವು ಹೋಗ್ಬೇಕು ನಾವು ಹೋಗ್ಬೇಕು ಅಂತ. ಅಂಥ ಪ್ರಧಾನಿಗಳ ಅನ್ನ ನಾವು ಕಂಡಿರ್ತಕ್ಕಂಥದ್ದು ತುಂಬ ತುಂಬ ಸಂತೋಷ. ಅಂತ ಅತ್ಯುತ್ತಮವಾದಂಥ ಉತ್ತಮ ನಾಯಕ, ಇಡೀ ವಿಶ್ವನೇ ಅವರನ್ನು ಹೊಗಳುತ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಕುಮಾರಸ್ವಾಮಿಯವರು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಹಾಗೆ ತುಂಬ ಎಪ್ಪತ್ತು ಜನ ಸಂಸದರು ಇವತ್ತು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇಂಥ ಸಂತೋಷದ ವಿಷಯವನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ರೇಣುಕಾ ನಗರದ ಮತಬಾಂಧವರಲ್ಲಿ ಮತ್ತು ಕಾರ್ಯಕರ್ತ ಬಂಧುಗಳಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ತಕ್ಕಂಥದ್ದು. ಸಿಹಿ ಹಂಚಿ ನಾವು ಪೂಜೆ ಮಾಡಿ ಗಣೇಶನಿಗೆ ಪೂಜೆಯನ್ನು ಮಾಡಿ ಅದರ ಮುಖಾಂತರ ಸಂಭ್ರಮಾಚರಣೆಯನ್ನು ಪಡ್ತಾ ಇರ್ತಕ್ಕಂಥದ್ದು ತುಂಬ ಹೆಮ್ಮೆಯ ಸಂಗತಿ. ಹೀಗೆ ನಮ್ಮ ದೇಶ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡಲಿ, ನಮ್ಮ ಭಾರತ ದೇಶವನ್ನು ಇನ್ನು ಮೂರನೇ ಸ್ಥಾನಕ್ಕೆ ಎತ್ತರಕ್ಕೆ ಕೊಂಡ್ಕೊಂಡು ಹೋಗಲಿ ನಮ್ಮ ಪ್ರಧಾನಿಗಳು. ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ಇಲ್ಲಿಂದ ಹೃದಯಪೂರ್ವಕವಾಗಿ ನಮನಗಳನ್ನು ಅರ್ಪಿಸ್ತಾ, ನನ್ನ ಐದು ವರ್ಷ ಸತತವಾಗಿ ಯಾವುದೇ ತೊಂದರೆ ಇಲ್ಲದಂಗೆ ಅವರ ಮುಂದಿನ ಗುರಿಗಳು ಏನಿದೆ ಅದನ್ನೆಲ್ಲ ಯಶಸ್ವಿಯಾಗಿ ನೆರವೇರಲಿ ಅಂತ ನಾವೆಲ್ಲರೂ ದೇವರ ಮುಖಾಂತರ ಆಶೀರ್ವಾದವನ್ನು ಅವ್ರಿಗೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮಗು ಬಾಯಲ್ಲೂ ಇವತ್ತು ಮೋದಿ ಮೋದಿ ಅಂತ ಕೂಗ ಅಂತ ಸ್ಥಾನಕ್ಕೆ ಬಂದಿದೆ ಅಂದರೆ ನೆಕ್ಸ್ಟು ಕೂಡ ಅವರೇ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ಆಸೆ. ಅದನ್ನು ಚೆನ್ನಾಗಿ ನಡೆಸ್ಕೊಡ್ಲಿ ಆ ಭಗವಂತ, ಅವ್ರಿಗೆ ಆಶೀರ್ವಾದ ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಭಾರತ ದೇಶವನ್ನು ಅತ್ಯುತ್ತಮ ಜಾಗಕ್ಕೆ ಕರ್ಕೊಂಡೋಗ್ಲಿ ಅಂತ ನಾನು ಇಲ್ಲಿ ಎಲ್ಲರ ಮುಖಾಂತರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಸುರೇಶ್, ನೆಲಮಂಗಲ ತಾಲೂಕು ಬಿ ಜೆ ಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರು.
ನೆಲಮಂಗಲ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಜಯಶೀಲರಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ಅವರು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅಖಂಡ ಬಹುಮತದಿಂದ ಅವರು ಜಯಶೀಲರಾಗಿದ್ದಾರೆ. ಹಾಗೂ ಇವತ್ತಿನ ಕಾರ್ಯಕ್ರಮ ಅಂದ್ರೆ ಏಳು ಹದಿನೈದಕ್ಕೆ ರಾಜ್ಯದ ಹ್ಯಾಟ್ರಿಕ್ ಹೀರೋ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ನೆಲಮಂಗಲ ಪೇಟೆ ಬೀದಿ ಚೌಕದಲ್ಲಿ ಪಟಾಕಿಯನ್ನು ಹೊಡೆದು ಗ್ರಾಮಾಂತರದಿಂದ ಬಂದಿರುವ ಮತದಾರರಿಗೂ, ನೆಲಮಂಗಲ ಕ್ಷೇತ್ರದ ಮತದಾರರಿಗೂ ಸಿಹಿಯನ್ನ ಹಂಚುತ್ತಾ ಇದ್ದೇವೆ. ನಮ್ಗೆಲ್ಲ ಭಾರಿ ಸಂತೋಷ ಆಗಿದೆ. ನರೇಂದ್ರ ಮೋದಿ ಇಡೀ ಇತಿಹಾಸದಲ್ಲಿ ಆಗಿಲ್ಲ, ನೆಹರು ಕಾಲದಲ್ಲಿ ಅವಾಗ ಆಗಿರ್ಬೋದು, ಆ ತರ ಈ ತರ ರಾಜಕೀಯ ಇರ್ಲಿಲ್ಲ.
ಅದು ಈ ರಾಜಕೀಯದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಆಯ್ಕೆಯಾಗಿದ್ದಾರೆ. ನಮ್ಗೆಲ್ಲ ತುಂಬಾ ಹೃದಯದ ಸಂತೋಷವಾಗಿದೆ. ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನೆಲಮಂಗಲ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಂದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಸರ್, ಮೈತ್ರಿ ಕಾರ್ಯಕರ್ತರೆಲ್ಲ ಇವತ್ತು ಹಬ್ಬದ ಆಚರಣೆ ಮಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಅಭಿಪ್ರಾಯ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಲಿಂಗಲ್ ಆಗಿ ದೇವೇಗೌಡರು ಕುಮಾರಣ್ಣನವರು ಇಬ್ರು ಸಾಥ್ ಕೊಟ್ರು. ಇಡೀ ನೆಲಮಂಗಲ ಕ್ಷೇತ್ರದಲ್ಲೇ ಬಿಜೆಪಿ ಹೈಯೆಸ್ಟ್ ಲೀಡ್ ಬಂತು. ಅದು ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಕೂಟದಿಂದ ಗೆದ್ದಿರುವಂತಹ ವ್ಯಕ್ತಿ ಡಾಕ್ಟರ್ ಸುಧಾಕರ್ ಅವರು ಕಳೆದ ಎಂ ಎಲ್ ಎ ಚುನಾವಣೆಯಲ್ಲಿ ಪರಾಜಿತಗೊಂಡಿದ್ರು. ಈ ಸರಿ ಎಂ ಪಿ ಎಲೆಕ್ಷನ್ ಅಲ್ಲಿ ಅವರು ಸೀಟ್ ಕೊಟ್ರು. ಜನ ಒಂದಾಗಿ ನರೇಂದ್ರ ಮೋದಿ ಅವ್ರನ್ನ ಕೈ ಬಲಪಡಿಸಬೇಕು ಅಂತ ಅವರು ಪ್ರತಿಜ್ಞೆ ಮಾಡಿ ನೆಲಮಂಗಲ ಕ್ಷೇತ್ರದ ಮತ ಬಾಂಧವರು ಯಲಹಂಕ ಮತ್ತು ಎಂಟು ಕ್ಷೇತ್ರಗಳಲ್ಲೂ ಲೀಡ್ ಕೊಟ್ಟಿದ್ದಾರೆ ನಮಗೆ ಬಿಜೆಪಿಯಲ್ಲಿ. ಅದು ಜೆ ಡಿ ಎಸ್ ನಮ್ಮ ಲಿಂಗಲಾಗಿದ್ದರಿಂದ ಭಾರಿ ಒಳ್ಳೇದಾಯ್ತು ನಮ್ಗೆ, ಅದ್ರದ್ದು ಎರಡು ಮಾತೇನಿಲ್ಲ.
ಈಗ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ ಸರ್ ಇದು?
ಯಾಕೆಂದ್ರೆ ನಮ್ಗೆ ತುಂಬಾ ಖುಷಿಯಾಗಿದೆ.
ಯಾವ ರೀತಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ಹಬ್ಬದ ವಾತಾವರಣ, ದೀಪಾವಳಿ ಹಬ್ಬ, ಉಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ನಾವು ಆ ರೀತಿ ಆಚರಣೆ ಮಾಡ್ತಾ ಇದ್ದೀವಿ ನೆಲಮಂಗಲ ಟೌನ್ ಒಳಗೆ, ನಗರದಲ್ಲಿ. ಅದು ಎಲ್ಲರಿಗೂ ತುಂಬಾ ಖುಷಿ ಇದೆ. ನಮ್ಮ ಎನ್ ಡಿ ಎ ಮಾಜಿ ಅಧ್ಯಕ್ಷರು ಮಲ್ಲಣ್ಣ ಅವರು ಬಂದಿದ್ದಾರೆ, ಪ್ರಕಾಶ್ ಅವರು, ಜಿಲ್ಲಾಧ್ಯಕ್ಷರು ಸೌಮ್ಯ ಅವರು ಇದ್ದಾರೆ, ನಮ್ಮ ನಗರಸಭಾ ಕೌನ್ಸಿಲರ್ ಪೂರ್ಣಿಮಾ ಸುಖರಾಜ್ ಅವರು ಇದ್ದಾರೆ, ಇನ್ನೂ ಅನೇಕ ಮುಖಂಡರೆಲ್ಲ ಬಂದಿದ್ದಾರೆ. ನನ್ನ ಹೆಸರು ಮಂಜುನಾಥ್ ಭಟ್, ಮಾಜಿ ಪುರಸಭಾ ಸದಸ್ಯರು, ಬಿಜೆಪಿ ಮುಖಂಡ, ನೆಲಮಂಗಲ ತಾಲೂಕು ನರೇಂದ್ರ ಮೋದಿ ಅಂತ ಹೆಸರು ತಗೊಂಡಿದ್ದೀನಿ.
ಈ ದೇಶ ಬಹಳ ಹಬ್ಬದ ವಾತಾವರಣ ತುಂಬಿಕೊಂಡಿದೆ. ಅದೇ ಒಂದು ಖುಷಿನ ಇವತ್ತು ನರೇಂದ್ರ ಮೋದಿ ಅವರು ಏನ್ ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಇವತ್ತು ನೆಲಮಂಗಲ ತಾಲೂಕು, ನೆಲಮಂಗಲ ನಗರದಲ್ಲಿ ಇವತ್ತೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತ ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಪಟಾಕಿ ಸಿಡಿಸ್ಕೊಂಡು ಸಿಹಿ ಹಂಚೋದ್ರ ಮೂಲಕ ಇವತ್ತು ಎಲ್ಲಾ ಕಡೆ ಪ್ರತಿ ವಾರ್ಡ್ಗಳಲ್ಲೂ ಇವತ್ತು ಸಂಭ್ರಮಾಚರಣೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಲಮಂಗಲ ತಾಲೂಕು ಮೂವತ್ತ್ ಮೂರ್ ಸಾವಿರ ಹೆಚ್ಚಿನ ಮೂವತ್ತ್ ಮೂರ್ ಸಾವಿರಕ್ಕೂ ಹೆಚ್ಚಿನ ಮತಗಳಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಲೀಡ್ ಕೊಟ್ಟಿದ್ದಾರೆ.
ಮೂವತ್ನಾಲ್ಕು ಸಾವಿರದ ನಾನ್ನೂರು.
ನೆಲಮಂಗಲ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಮತ್ತೆ ನೆಲಮಂಗಲ ಟೌನ್, ನೆಲಮಂಗಲ ನಗರದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮತದಾರರ ಬಂಧುಗಳಿಗೆ ವಿಶೇಷವಾಗಿ ಈ ಮೂಲಕ ಇವತ್ತು ಧನ್ಯವಾದನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.